ಸರ್, ಇವತ್ತು ಸರ್ ಬೆಂಗಳೂರಿನಲ್ಲಿ ನಡೆದಂತಹ ಬಿಹಾರ ಮತದಾರರ ಪ್ರಚಾರ ವೇಳೆ ಸರ್, ಬಿಹಾರದ ಮುಖಂಡರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್. ಬಿಹಾರದ ಮುಖಂಡರು ಪ್ರಚಾರದ ವೇಳೆ.
ಇನ್ನೇನು ನಿಮಗೇನು ಇಲ್ವಾ?
ಅಲ್ಲ ಸರ್, ಇವತ್ತೇ
ಏ ಜನ ಮಾತಾಡೋದು ಬೇಡಪ್ಪ, ಜನ ಏನಾರು ಮಾತಾಡ್ತಾರೆ.
ಅಲ್ಲ
ಹೈಕಮಾಂಡು ಯಾರು? ಯಾರ್ರೀ ಹೈಕಮಾಂಡು?
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು,
ಇಂದ್ರ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು, ಅವ್ರು ಮಾತಾಡಿದಾರ?
ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ.
ಹಾಂ, ಮತ್ತೆ ನೀವೇ ಇದಕ್ಕೆ ನೀವೇ ನಿಮ್ಮದೇ ಚರ್ಚೆ
ಅಲ್ಲ, ಬಿಹಾರದವರು ಅಲ್ಲ ಸರ್, ನಾವಲ್ಲ ಸರ್, ಬಿಹಾರದ
ಬಿಹಾರದ
ಜಾಸ್ತಿ.
ಬಿಹಾರದ ಮುಖಂಡರು
ಮುಖಂಡರುಗಳು ಅಲ್ಲಿ ಇವತ್ತು ಮಾತಾಡಿದ್ದಾರೆ.
ಏ ಅವರು ಜ
ಮಾತಾಡ್ತಾ ಇದ್ದಾರೆ ಸರ್.
ಹೈಕಮಾಂಡ್ ಈ ಗೊಂದಲಕ್ಕೆ ಯಾಕೆ ತೆರೆ ಎಳಿಬಾರ್ದು ಸರ್?
ಜನ ಮಾತಾಡೋದಕ್ಕಿಂತ ನಿಮ್ಮದೇ ಜಾಸ್ತಿ ಆಗಿರೋದು.
ಇಲ್ಲ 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 ಇವತ್ತು
ಸರ್, ಇಲ್ಲ ಸರ್, ನಾವು
ಕೇಳಪ್ಪ, ಈಗ ಪ್ರಶ್ನೆ ಕೇಳಲಿಲ್ಲ ಈಗ ಅವರು.
ಹಾ ಸರ್
ಹ್ಞೂ ಸರ್, ಅವ್ರು ಸರ್ ಅವ್ರು ಹೇಳ್ತಾ ಇರುವಂಥದ್ದು
ಅಗತ್ಯ ಏನಾಯ್ತು?
ಸರ್
ಅಲ್ಲ ಅಲ್ಲ ಅಲ್ಲಿಯ ಮುಖಂಡರು ಈಗ ತಾನೇ ಮಾತಾಡಿದ್ದಾರೆ ಅಂತ ಕೇಳಿದ್ದಾರೆ ಸರ್.
ಯಾವ ಮುಖಂಡರು?
ಅಲ್ಲಿಯ ಇವತ್ತು ಡಿ ಕೆ ಶಿವಕುಮಾರ್ ಅವರು ಸಭೆ ಮಾಡ್ತಾ ಇದ್ದಾರೆ ಬಿಹಾರದ ಮತದಾರರ
ಬಿಹಾರದ ಮುಖಂಡರು ಸರ್ ಇವತ್ತು.
ದಿನೇ ದಿನೇ
ಜೊತೆಗೆ.
ಸುಮ್ಮನೆ ಈಗ ನೋಡ್ರಿ, ಹೈಕಮಾಂಡ್ ಅಂತ ಹೈಕಮಾಂಡ್ ತೀರ್ಮಾನ ಮಾಡಬೇಕು.
ಚರ್ಚೆ ಜಾಸ್ತಿ ಆಗ್ತಾ ಇದೆ ಅಂತ.
ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ.
ಓಕೆ.